ಮನೆಯಲ್ಲಿ ಮಹಿಳೆಯರಿಗೆ ಆದ್ರೆ ಅದೇ ಕೆಲಸ, ದೀಪ ಹಚ್ಚೋದೆಲ್ಲ ರೂಮಲ್ಲಿ.
ಅದೇ ಕೆಲಸ. ಮತ್ತೆ ಮೊದ್ಲೆಲ್ಲ ತುಂಬಾ ಕೆಲ್ಸದವ್ರು ಇದ್ರು ಇಲ್ಲಿ.
ಹಾ ಹಾ ಹಾ
ಅಂದ್ರೆ ಅವರಿಗೆ ಎಲ್ಲ ಇಲ್ಲಿ ಜಾಸ್ತಿ ಕೆಲ್ಸದವರೇ ಇರುದು, ಯಾವ್ದು ಕೆಲ್ಸ ಕೆಸ ಮಕ್ಕಳನ್ನು ಸ್ನಾನ ಮಾಡಿಸ್ಲಿಕ್ಕೆ, ದೊಡ್ಡವರನ್ನು ಸ್ನಾನ ಮಾಡಿಸ್ಲಿಕ್ಕೆ ಎಣ್ಣೆ ಒರೆಸುದು, ಮಕ್ಕಳಿಗೆ ಬೇರೆ, ದೊಡ್ಡವರಿಗೆ ಸಹ ಎಣ್ಣೆ ಒರೆಸುದು.
ಹಾ ಹಾ
ಒಂದು ಗದ್ದೆ ಉಂಟಲ್ಲಿ, ಅದಕ್ಕೆ ಹೇಳುದು ಆ ಗದ್ದೆಯಲ್ಲಿ ಎಣ್ಣೆ ಇರ್ಬೋದು ಅಂತ.
ಹಾ
ಒಂದು ನೀರ ಜಗಲಿ ಅಂತ ಇಲ್ಲಿ ನೋಡಿ.
ಹಾ ಎಲ್ಲ ನೀರು. ಹಾ ಹಾ
ಮೆನ್ಸಸ್ ಆದವರು ನಮ್ಮ ಕಡೆ ಆ ಕಡೆ ಎಲ್ಲ ಎಲ್ಲಿಗೂ ಬರ್ಲಿಕ್ಕಿಲ್ಲ, ಎಲ್ಲಿಗೂ ಬರ್ಲಿಕ್ಕಿಲ್ಲ. ಇಲ್ಲಿ ಕರೆಂಟ್ ಇರ್ಲಿಲ್ಲ ನಾನ್ ಬರುವಾಗ, ಇಲ್ಲ ಲೈನ್ ಬಂದಿರ್ಲಿಲ್ಲ.
ಲೈನ್ ಯಾವುದು ಬಂದಿರಲಿಲ್ಲ. ಹಾ ಹಾ ಹಾ
ಇಲ್ಲಿ ನಾನು ಬರುವಾಗ ಕರೆಂಟ್ ಇಲ್ಲ.
ಹಾ ಹಾ ಹಾ
ನೀರು ಎಳೆಯುದು, ಇದು ತುಂಬಾ ನೀರು ಎಳಿಲಿಕ್ಕೆ ಇರ್ತದಲ್ಲ, ಒಬ್ರಿಗೆ ತುಂಬಾ ಕಷ್ಟ ಆಗ್ತದೆ. ಅದಕ್ಕೆ ಇನ್ನೊಂದು ರಾ ಇನ್ನೊಬ್ರು ಇಲ್ಲಿ ಎಳೆಯುದು, ಇನ್ನು ಒಂದು ಜನ ಇಲ್ಲಿ ಎಳೆಯುದು, ಹಾಗೆ ಹೀಗೆ.
ಇದು ಹೇಗೆ ಬರ್ತದೆ ಹಾಗೇನೆ ಮೇಂಟೈನ್ ಮಾಡ್ಕೊಂಡು ಬಂದಿದ್ದೇವೆ. ಇನ್ನು ಒಳಗಡೆ ಸ್ವಲ್ಪ ಟೈಲ್ಸ್ ಎಲ್ಲ ಹಾಕಿ ರಿನೋವೇಷನ್ ಮಾಡಿದ್ದೇವೆ. ಇನ್ನೂ ಒಂದು ನನ್ನ ಪ್ರಕಾರ ಒಂದು ನೂರು ವರ್ಷ ಆರಾಮ್ಸೆ ಅಂದ್ರೆ ಹಂಚಿದೆಲ್ಲ ಕೆಲಸ ಮಾಡಿದ್ದೇವೆ.
ಅಪೇಕ್ಷಾ, ಅಲೋಕ್ ಅವರ ಧರ್ಮಪತ್ನಿ. ಎರಡ್ ಸಾವಿರದ ಹದಿನೆಂಟರಲ್ಲಿ ನಮ್ದು ಮದುವೆ ಆಗಿ ನಾನು ಇಲ್ಲಿಗೆ ಬಂದಿದ್ದೆ. ಆ ನೀವು ನೋಡ್ತಿರೋ ಹಾಗೆ ಇವಾಗ ಈಗಾಗ್ಲೇ ನೀವು ಮನೆಯನ್ನ ನೋಡಿದೀರಾ, ಇದ್ರ ಇತಿಹಾಸ ತಿಳ್ಕೊಂಡಿದ್ದೀರಾ.
ಪಾಯಸ ಅಂಡೆ ಕೆಳಗೆ ಉಂಟಲ್ಲಿ, ದೊಡ್ಡ ಅಂಡೆ, ಅದಕ್ಕೆ ಪಾಯಸದ ಅಂಡೆಗೆ ಇದು ಮಗುಚುವಂಥದ್ದು ಸೌಟು, ಮರದ್ದು ಮರದ್ದೇ ನೋಡಿ.
ಹಾ ಹಾ ಮರದ ಹಾ
ನಶ್ಯ ನಶ್ಯ ಮೊದ್ಲೆಲ್ಲ ಎಳಿತಿದ್ರಲ್ಲ, ಇವಾಗ ಎಲ್ಲ ಅಂಗಡಿಯಿಂದ ಕೊಂಡೋಗಿ ಎಳಿತಾರಲ್ಲ.
ನಶ್ಯ ಹಾ ಹ್ಮ್ ಹ್ಮ್
ಮೊದ್ಲೆಲ್ಲ ನಶ್ಯ ಕೂಡ ಅಂಗಡಿಯಿಂದ ಎಲ್ಲ ತರ್ಲಿಕ್ಕಿಲ್ಲ. ಆಮೇಲೆ ಅದಕ್ಕೆ ಎಲ್ಲ ತಂಬಾಕು ಎಲ್ಲ ಸಿಗ್ತದಲ್ಲ ಎಲೆ, ಅದನ್ನು ತಂದು ಬೆಣ್ಣೆ ಎಲ್ಲ ಹಾಕಿ ನೋಡಿ ಇದ್ರಲ್ಲೆಲ್ಲ ಅದನ್ನು ಹುಡಿ ಮಾಡುದು.
ಹ್ಮ್ ಹ್ಮ್ ಹ್ಮ್
ಈ ಇದು ಉಂಟಲ್ಲ, ಇದು ಮರದ್ದೇ ಮರದ್ದೇ.
ಹ್ಮ್ ಹ್ಮ್
ಇದರಲ್ಲೆಲ್ಲ ಕುಟ್ಟಿ ಹುಡಿ ಮಾಡಿ ಅದನ್ನು ಮೂಗಿ ಎಲ್ಲ ಎಳೆಯುವವರು, ಅವರು ಎಳೆಯುದು, ನಶ್ಯ ಎಳೆಯುವವರು.
ನಶೆನ ಹೇಳ್ತಾ ಇದ್ರು. ಹಾ ಹಾ ಹಾ
ಆಮೇಲೆ ಇದು ನೋಡಿ ಅಕ್ಕಿ ಆ, ಭತ್ತ ಕುಟ್ಟುದು, ಭತ್ತ ಕುಟ್ಟುವ ಇದು ಒನಕೆ, ಒನಕೆ ಇದೆಲ್ಲ ಆ ಹಿಡ್ಕೊಂಡು ಹಿಡ್ಕೊಂಡು ಸಪ್ರಾಗಿದೆ.
ಒನಕೆ. ಹಾ ಹಾ ಅದು ಹಿಡ್ಕೊಂಡು ಹಿಡ್ಕೊಂಡು ನೈಸ್ ಆಗಿರೋದಾ ಇದು ಈ ಥರ ಸಪುರ ಆಗಿದೆ. ಹಾ ಹಾ ಹಾ
ಹಾ ನೋಡಿ ಇದು ಒಂದು ಇದರಲ್ಲಿ ಕಲ್ಲಿನಲ್ಲಿ ಆ ಭತ್ತ ಕುಟ್ಲಿಕ್ಕೆ ಮೂರು ಜನ ಮೂರು ಇದರಲ್ಲಿ ಕುಟ್ಟುದು.
ಒನಕೆಯನ್ನು ಯೂಸ್ ಮಾಡ್ತಾರೆ.
ಒಬ್ರು ಒಂದು ಹಾಕುದು, ಒಬ್ರು ಒಂದು ಹಾಕುದು, ಇನ್ನೊಬ್ರು ಒಂದು ಹಾಕುದು, ಮೂರು ಜನ ಒಟ್ಟಿಗೆ ಅದನ್ನು ಕುಟ್ಟುದು.
ಹ್ಮ್ ಹ್ಮ್ ಕೊಟ್ಟದು. ಹಾ ಹಾ
ಕುಟ್ಟು ಕುಟ್ಟಿ ಅಕ್ಕಿ ಮಾಡುದು ಮೊದ್ಲು.
ಅವೆಲ್ಲ ಒನಕೆಗಳವೆಲ್ಲ.
ಎಲ್ಲ ಎಲ್ಲ ಇದು ಒನಕೆಗಳು, ಇದು ಇಷ್ಟು.
ಹಾ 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 ಹಾ
ಇದು ಎಲ್ಲ ಇದೆಲ್ಲ ಮೊದ್ಲೆಲ್ಲ ಹೋಗ್ತಾರಲ್ಲ ಇದಕ್ಕೆ ಎಂತ ಇಲ್ಲಿಂದ ಮನೆಯಿಂದ ಎಲ್ಲ ಹೊರಡುವಾಗ, ಆ ಯಜಮಾನ ಎಲ್ಲ ಹೊರಡುವಾಗ ಎದುರಿಂದ ಅದನ್ನು ಹಿಡ್ಕೊಂಡು ಕುಟ್ಟಿಕೊಂಡು ಹೋಗುದು, ಕುಟ್ಟಿಕೊಂಡು ಹೋಗುದು.
ಹಾ ಹಾ ದೇವರ ಕಾರ್ಯಗಳಿಗೆ. ಹಾ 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 ಹಾ
ನೋಡಿ ಇದರಲ್ಲಿ ಹೀಗೆ, ಇದರಲ್ಲಿ ಹೀಗೆ ಇದು ಉಂಟು, ಸೌಂಡು ಸೌಂಡು ಸೌಂಡ್ ಸೌಂಡ್ ಉಂಟು.
ಅದು ಸೌಂಡ್ ಸೌಂಡ್ ಬರ್ತಾ ಇದ್ದಾರೆ ಅಂತ.
ಅದೆಲ್ಲ ಜೋ ಜೋರಲ್ಲೆಲ್ಲ ಇರ್ತಿತ್ತಲ್ಲ ಮೊದ್ಲೆಲ್ಲ.
ಹಾ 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 ಓಕೆ, ಅಟ್ಟ ಇನ್ನೂ ಮೇಲಿದೆಯಾ ಅಲ್ಲೇನು?
ಇಲ್ಲಿ ಇನ್ನೂ ಒಂದು ಉಂಟು ಮೇಲೆ, ಈ ಈ ಮೇಲೆ ಮತ್ತೆ ಮಾಡು ನೋಡಿ.
ಹಾಂ
ಇದು ಎಲ್ಲ ಮೊದ್ಲಿನ ನೋಡಿ, ಇದೆಲ್ಲ ಸುಣ್ಣ ಸಾರಣೆದ್ದೆ, ಸುಣ್ಣ ಸಾರಣೆ.
ಓಕೆ, ಹಾಂ ಹಾಂ
ಇದಕ್ಕೆ ನಾವು ಖಾಲಿ ಇದು ಮಾತ್ರ ಮಾಡಿದ್ದು, ಎಂತ ವೈಟ್ ಪೇಂಟ್ ಮಾತ್ರ ಕೊಟ್ಟದ್ದು ನೋಡಿ.
ವೈಟ್ ಪೇಂಟ್ ಮಾತ್ರ ಹಾಕಿದ್ರೆ.
ಅದು ಈಗ ಹೋಗ್ತಾ ಉಂಟು.
ಹಾಂ
ಅದಂದ್ರೆ ಅದು ಒರಿಜಿನಲ್ ಅಲ್ಲ, ಇದು ಒರಿಜಿನಲ್.
ಹಾಂ ಹಾಂ ಹಾಂ
ಆ ಕಲ್ಲಿದ್ದೇ ಗೋಡೆ, ಅದಕ್ಕೆ ಬೆಲ್ಲ ಹಾಕಿ ನೈಸ್ ಮಾಡಿದ್ದಾರೆ.
ನೈಸ್ ಮಾಡಿದ್ದಾರೆ. ಹಾಂ ಹಾಂ ಸೊ ಇಲ್ಲೊಂದು ರೂಮ್ ಇದೆಯಾ?
ಇಲ್ಲೊಂದು ಉಂಟು.
ಸೊ ಉಪಯೋಗ ಏನು ಮಾಡ್ತಾ ಇಲ್ಲ,
ಏನಿಲ್ಲ, ಇವಾಗ ಎಲ್ಲ ಇಟ್ಟು ಬಿಡುದು ಅಷ್ಟೇ.
ಮನೇಲಿ ಜನನೂ ಇಲ್ಲ.
ನೋಡಿ ನೋಡಿ, ಇದು ನಾವು ಪೇಂಟ್ ಸಹ ಮಾಡ್ಲಿಲ್ಲ.
ಹಾಂ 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 ಇವು ಮೊದಲಿದ್ದಿದ್ದು ಇದು.
ಈ ಗೋಡೆ ಉಂಟಲ್ಲ, ಈ ಗೋಡೆ ಒರಿಜಿನಲ್ ಗೋಡೆ, ಮೊದ್ಲಿದ್ದೇ ಇದ್ದದ್ದು, ಒರಿಜಿನಲ್ ಇದ್ದದ್ದು.
ಸೊ ತುಂಬ ನೈಸ್ ಇದೆ.
ತುಂಬಾ ತಂಪು ಸಹ ಉಂಟು,
ಹೌದು, ರೂಮು ತಂಪಾಗಿದೆ.
ತಂಪುಂಟು.
ಓಕೆ, ಮ ಅಂತ ಮೊದಲು ಈ ರೂಮಲ್ಲೆಲ್ಲ ವಾಸವಾಗಿ ಮಕ್ಕಳಲ್ಲಿದ್ದು ಅಂದರೆ ಒರಿಜಿನಲ್ ಎಲ್ಲ ಹೇಗಿತ್ತು ನೋಡಿ ಅವಾಗ.
ಈ ರೂಮಲ್ಲಿ ಎಲ್ಲ ಇದ್ರು. ಆ ಈ ಮೂರ ಈ ರೂಮಲ್ಲಿ ಒಂದೊಂದು ಫ್ಯಾಮಿಲಿ, ಒಬ್ರು ಗಂಡ ಹೆಂಡತಿ ಇದ್ರಲ್ಲಿ, ಮತ್ತೆ ಅಲ್ಲಿ ಒಂದಿತ್ತು ರೂಮು, ಅದನ್ನು ಅಲ್ಲೊಂದು ತೆಗೆದು ಆಮೇಲೆ ಅದೊಂದು ರೂಮ್ ದೇವರದ್ದಲ್ಲಿ ಇಡುವಂಥದ್ದು.
ಹಾಂ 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 ಆ ಕಡೆ ಒಂದು ರೂಮು. ಹಾಂ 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 ಅಂದರೆ ಸುಮಾರು ಮಂದಿ ಇರೋದ್ರಿಂದ ಅವ್ರು ಗಂಡ ಹೆಂಡತಿ ಮಕ್ಕಳು ಗಂಡ ಹೆಂಡತಿ ಮಕ್ಕಳು ವಾಸವಾಗಿದ್ದು ವಾಸವಾಗಿದ್ದು ಮತ್ತೆ ಊಟ ತಿಂಡಿ ಎಲ್ಲ ಒಟ್ಟಿಗೆ ಇತ್ತು.
ಹಾ, ಗಂಡ ಹೆಂಡತಿ ಮಕ್ಕಳು ವಾಸವಾಗಿದ್ರು ಎಲ್ಲ. ಇವರ ಚಿಕ್ಕಪ್ಪನವರು ಅಂದ್ರೆ ಬೇರೆ ಬೇರೆ ಅಲ್ಲ, ಒಂದೇ ಫ್ಯಾಮಿಲಿ ಎಲ್ಲ.
ಊಟ ಫ್ಯಾಮಿಲಿ ಊಟ ತಿಂಡಿ ಒಟ್ಟಿಗೆ, ಬಟ್ ವಾಸವ
ಎಲ್ಲ ಒಬ್ಬರಿಗೆ ಒಂದೊಂದು ರೂಮ್ ಎಲ್ಲ.
ಹಾಂ ಹಾಂ
ಇಲ್ಲಿ ಒಂದು ರೂಮ್ ಇತ್ತು ನೋಡಿ, ಇಲ್ಲಿ ಅದನ್ನು ನೋಡಿ, ಇಲ್ಲಿ ಒಂದು ಹೀಗೆ ಮರದ್ದೇ ಬಾಗಿಲು ಹಾಕಿ ಇದಿತ್ತು ಒಂದು ಫ್ಯಾಮಿಲಿಗೆ ಅಂತ.
ಹಾಂ ಹಾಂ ಹಾಂ
ಆಮೇಲೆ ಈಗ ಯಾರು ಇಲ್ಲಲ್ಲ ಈಗ, ಅದನ್ನ ಯಾಕೆ ನಮ್ಗೆಲ್ಲ ಆಲ್ಟ್ರೇಷನ್ ಮಾಡುವಾಗೆಲ್ಲ ಮರ ಅದನ್ನೆಲ್ಲ ತೆಗೆದು ಬೇಕಾದಕ್ಕೆಲ್ಲ ಯೂಸ್ ಮಾಡಿದ್ದು ಅದನ್ನು.
ಹಾಂ ಹಾಂ ಹಾಂ
ಇಲ್ಲಿ ಒಂದು ನೋಡಿ ಮರದ್ದು ಮರದ್ದು ಕಲೆಂಬಿ ಅಂತ.
ಹ್ಞೂ ಹ್ಞೂ ಹಾಂ ಹಾಂ
ಇದರಲ್ಲಿ ಇದು ಮರದ್ದೇ, ಇದರಲ್ಲಿ ದೇವರದ್ದು ಎಲ್ಲ ಆಭರಣ ಇದೆಲ್ಲ ಇದೆಲ್ಲ ನೋಡಿ ದೇವಸ್ಥಾನದ್ದು, ದೇವಸ್ಥಾನದೆಲ್ಲ ಆಭರಣಗಳನ್ನೆಲ್ಲ ಇಲ್ಲಿ ಇಡುದು ನಾವು.
ಹ್ಞೂ ಹ್ಞೂ
ಇದೀಗ ಮೊನ್ನೆ ಎಲ್ಲ ಜಾತ್ರೆ ಇತ್ತು, ಆ ಟೈಮಲ್ಲೆಲ್ಲ ತೆಗೆದು ಈಗ ಇಲ್ಲಿ ಇಟ್ಟು ಬಿಡುದು.
ಟೋಟಲಿ ಮನೇಲಿ ಎಷ್ಟು ರೂಮ್ಗಳಿದೆ ಅಂದಾಜು?
ಅಂದಾಜು ಲೆಕ್ಕ ಮಾಡಲಿಲ್ಲ ನಾನು.
ಲೆಕ್ಕ ಮಾಡಿಲ್ಲ.
ಅದು ಆಲ್ಟ್ರೇಷನ್ ನಾವಿದ್ದ ರೂಮ್ ಉಂಟಲ್ಲ, ನೀವಾಗ ಹೋದ್ರಲ್ಲ, ಅದಕ್ಕೆ ನಾವು ಅದೇ ಆ ದೇವರ ಕೋಣೆ ಅಂತ ಹೇಳಿದ್ದಲ್ಲ, ಅದು ಆ ತಲೆಯಿಂದ ಈ ತಲೆ ತನಕ ಅದು ಸಹ ಹಾಲೇ, ಕೆಳಗೆ ಸಹ ಎಲ್ಲ ಹಾಲ್ಗಳೇ, ರೂಮ್ಗಳಿಲ್ಲ, ರೂಮ್ ಇಲ್ಲ ಇಲ್ಲಿ.
ಹಾಂ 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 ಹ್ಞೂ ಉದ್ದುದ್ದಾನ ಇತ್ತು. ಹಾಂ ಹಾಂ
ರೂಮ್ ಅಂದ್ರೆ ಅದೇ ಒಂದು ರೂಮ್ ಇರುದು.
ಹಾಂ ಹಾಂ
ಮತ್ತೆ ಮೇಲೆ ಸಹ ನೋಡಿ ಒಂದು ಮಗನಿಗೆ ಅಂತ ಹೇಳಿ ಮಾಡಿದ್ದು, ಅದೊಂದು ರೂಮು.
ಹಾಂ ಹಾಂ
ಮತ್ತೆ ಎಲ್ಲ ಹಾಲ್ಗಳೇ, ಎಲ್ಲ ಹಾಲ್ಗಳು.
ಅಲ್ಲ ಮಾಡಿಲ್ಲ,
ಫೆಸಿಲಿಟಿ ಮಾಡಲಿಲ್ಲ ಮೇಲಿದ್ದಕ್ಕೆ, ಈಗಲೂ ಮಾಡಲಿಲ್ಲ.
ಈಗಲೂ ಮಾಡಿಲ್ಲ. ಹಾಂ ಹಾಂ
ಇಲ್ಲಿ ನಾವು ಬರುವುದು ಕಡಿಮೆ ಅಲ್ಲ ಮೇಲೆಗೆ, ಯಾರಾದರೂ ಫಂಕ್ಷನ್ ಇರುವಾಗ ಮತ್ತೆ ನಾವು ನಮ್ಮದೆಲ್ಲ ಭೂತ ಕೋಲ ಎಲ್ಲ ಇರುವಾಗ ಇಲ್ಲಿಂದ ಟೆಂಪರರಿ ತಗೊಂಡು ಬಂದವರಿಗೆಲ್ಲ ದೀಪದ ಬೆಳಕಲ್ಲೇ ಒಂದು ಕೈಯಲ್ಲಿ ದೀಪ ಹಿಡ್ಕೊಂಡೇ ಹೋಗ್ಬೇಕು.
ಹ್ಞೂ ಹ್ಞೂ ಹೋಗ್ತೀವಿ. ಅಂದರೆ ಮೊದಲೆಲ್ಲ ದೀಪದ ಬೆಳಕಲ್ಲೇ ಇದು ವಾಸವಾಗಿ
ಯಾಕೆಂತ ಹೇಳಿದ್ರೆ ಇಷ್ಟಿಷ್ಟು ದೊಡ್ಡ ರೂಮ್ಗಳೆಲ್ಲ ಒಂದು ಕಡೆ.
ವಾಸ ಮಾಡ್ತಾ ಇದ್ರು.
ಮತ್ತೆ ಮೊದ್ಲೆಲ್ಲ ದೀಪ ಎಲ್ಲ ಹೊತ್ತಿಸಿ ಇಡ್ತಿದ್ರು, ಆ ತಾನದಿ ಅಂತ ಹೇಳ್ತೇವಲ್ಲ ದೀಪ, ದೊಡ್ಡ ದೊಡ್ಡದು ದೊಡ್ಡ ದೊಡ್ಡ ದೀಪಕ್ಕೆ ಎಣ್ಣೆ ಹಾಕುದು, ಎಲ್ಲ ಕೋಣೆಗಳಲ್ಲಿ ಹಾಗೆ ಎಣ್ಣೆ ಹಾಕಿ ಬಿಡು ಬಿಟ್ಟು ಬಿಡುದು,
ಹ್ಮ್ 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 ದೀಪ ಹೌದು, ಇಡೋದು. ಹಾ ಹಾ. ಮನೆಯಲ್ಲಿ ಮಹಿಳೆಯರಿಗೆ ಆದ್ರೆ ಅದೇ ಕೆಲಸ, ದೀಪ ಹಚ್ಚೋದೆಲ್ಲ ರೂಮಲ್ಲಿ.
ಅದೇ ಕೆಲಸ. ಮತ್ತೆ ಮೊದ್ಲೆಲ್ಲ ತುಂಬಾ ಕೆಲ್ಸದವ್ರು ಇದ್ರು ಇಲ್ಲಿ, ಅಂದ್ರೆ ಅವರಿಗೆ ಎಲ್ಲ ಇಲ್ಲಿ ಜಾಸ್ತಿ ಕೆಲ್ಸದವರೇ ಇರುದು, ಯಾವ್ದು ಕೆಲ್ಸಕ್ಕೆ ಸಹ.
ಹಾ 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 ಹಾ
ಮಕ್ಕಳನ್ನು ಸ್ನಾನ ಮಾಡಿಸ್ಲಿಕ್ಕೆ, ದೊಡ್ಡವರನ್ನು ಸ್ನಾನ ಮಾಡಿಸ್ಲಿಕ್ಕೆ ಎಣ್ಣೆ ಒರೆಸುದು, ಮಕ್ಕಳಿಗೆ ಬೇರೆ ದೊಡ್ಡವರಿಗೆ ಸಹ ಎಣ್ಣೆ ಒರೆಸುದು. ಒಂದು ಗದ್ದೆ ಉಂಟಲ್ಲಿ, ಅದಕ್ಕೆ ಹೇಳುದು ಆ ಗದ್ದೆಯಲ್ಲಿ ಎಣ್ಣೆ ಇರ್ಬೋದು ಅಂತ.
ಹಾ ಹಾ ಎಲ್ಲ ನೀರು. ಹಾ
ಮತ್ತೆ ಎಲ್ಲ ನೆಂಟರುಗಳು ಬಂದವರು ಸಹ ಎಲ್ಲ ಎಣ್ಣೆ ಹಾಕಿಯೇ ಸ್ನಾನ ಮಾಡ್ಬೇಕು. ಅಜ್ಜನಿಗೆ ಅವ್ರು ಹೇಳುದು ಬಂದ ಕೂಡಲೇ, ಆ ಎಣ್ಣೆ ಹಾಕಿ ಸ್ನಾನ ಮಾಡಿ ಅಂತ.
ಹ್ಮ್
ಇಲ್ಲಿ ಮೂರು ಬಚ್ಚಲು, ಇಲ್ಲಿ ಒಂದು ಹ್ಮ್ ಹೊರಗಡೆ ಒಂದು ಉಂಟು, ಈ ಮನೆಯ ಹೊರಗಡೆ ಒಂದು, ಕೆಳಗಡೆ ಉಂಟು.
ಹಾ
ಅಂದ್ರೆ ಬೇಸಿಗೆಗೊಂದು, ಮಳೆಗಾಲಕ್ಕೆ ಒಂದು. ಮತ್ತೆ ಇಲ್ಲಿ ಈಗ ನಾವು ಯೂಸ್ ಮಾಡುವಂಥದ್ದು ಈಗ ನಾವು ಆಲ್ಟ್ರೇಷನ್ ಮಾಡಿ ಎಲ್ಲ ಮಾಡುದು, ಲೇಟೆಸ್ಟ್ ಮಾಡಿ ಮಾಡಿ.
ಲೇಟೆಸ್ಟ್ ಮಾಡಿದ್ದೀರಾ. ಮನೆ ಜಾಸ್ತಿ ಮ- ಜನ ಇರೋದ್ರಿಂದ ಜಾಸ್ತಿ.
ಮನೆ ಮೊದ್ಲು ಮನೆ ಒಳಗಡೆ ಬಾತ್ರೂಮ್ ಇಲ್ಲ, ಎಲ್ಲ ಹೊರಗಡೆ ಹೋಗ್ಬೇಕು, ನಮ್ಮ ಮನೆಯಿಂದ ಹೊರಗಡೆ ಹೋಗ್ಬೇಕು.
ಹಾ ಎಲ್ಲ.
ಟಾಯ್ಲೆಟ್ ಒಳಗಡೆ ಇಲ್ಲ, ಬಾತ್ರೂಮ್ ಇಲ್ಲ.
ಹ್ಮ್
ಒಂದು ಟಾಯ್ಲೆಟ್ ಅಲ್ಲಿ ಒಂದು ಇದು ಉಂಟಲ್ಲ ಆಚೆ ಸೈಡ್ ಕೊಟ್ಟಿಗೆ, ಅಲ್ಲಿ ಹೋಗ್ಬೇಕು.
ಹಾ ಹಾ
ಯಾರು ಹುಷಾರಿಲ್ಲದಿದ್ರೆ ಎಲ್ಲ ಉಂಟಲ್ಲ ಬಾರಿ ತುಂಬಾ ಕಷ್ಟ. ಈಗ ಎಲ್ಲ ನಾವು ಮನೆ ಒಳಗೆ, ಈಗ ಮನೆ ಒಳಗೆ ಮಾಡಿದ್ದೇವೆ, ಇಲ್ಲದಿದ್ರೆ ಯಾವ್ದು ಇರ್ಲಿಲ್ಲ ಮನೆ ಒಳಗಡೆ ಅಂತ ಹೇಳಿ ಯಾವ್ದು ಇರ್ ಇರ್ಲಿಲ್ಲ.
ಮೊದಲೆಲ್ಲ ಕಷ್ಟ, ಈಗ ಮನೆ ಒಳಗೆ ಆಗಿದೆ. ಹಾ ಹಾ ಅಂದ್ರೆ ಕನ್ಫ್ಯೂಸ್, ಸಡನ್ ಕನ್ಫ್ಯೂಸ್ ಆಗುತ್ತೆ, ಎಲ್ಲೋ ಇಲ್ಲಿ ಹೋಗ್ಬೇಕಾ ಇಲ್ಲಿ ಹೋಗ್ಬೇಕು ಗೊತ್ತಾಗಲ್ಲ.
ಹೌದು, ಅದೇ ಹೇಳುದು ಕೆಲವರು, ನಿಮ್ಮ ಮನೆ ಒಳಗೆ ಬಂದ್ರೆ ಎಲ್ಲಿ ಹೋಗೋದಂತ ಗೊತ್ತಾಗುದಿಲ್ಲ ಅಂತ. ಇದು ನೋಡಿ ಮನೆ ಅಟ್ಟ, ಮನೆ ಅಟ್ಟ.
ಹಾ ಹಾ
ಇದೆಲ್ಲ ಮೊದ್ಲಿನ ಉಪ್ಪಿನಕಾಯಿ ಎಲ್ಲ, ಉಪ್ಪಿನಕಾಯಿ, ಹಲಸಿನ ಹಣ್ಣಿನ ಸೋಳೆ ಎಲ್ಲ ಹಾಕುವಂಥದ್ದು ಪಾತ್ರೆಗಳು.
ಹ್ಮ್ ಹ್ಮ್ ಇದೆಲ್ಲ ಹಳೇದೆ, ಇದೆಲ್ಲ ಹಳೇದೆ.
ಇದೆಲ್ಲ ಹಳೆದೆ, ಮೊದ್ಲೆಲ್ಲ ಇದ್ದದ್ದು.
ಹ್ಮ್ ಹ್ಮ್
ಈಗ ನೋಡಿ ಉಪ್ಪಿನಕಾಯಿ ಸೋಳೆ ಎಲ್ಲ ಹಾಕಿ ಉಪ್ಪಲ್ಲಿ ಹಾಕಿ ಇಟ್ಟು ಬಿಟ್ಟಿದ್ದೇನೆ.
ಹಾಕಿ ಇಟ್ಬಿಟ್ಟಿದ್ದೀರಾ ಈಗ ಆಲ್ರೆಡಿ ಇಟ್ಬಿಟ್ಟಿದ್ದೀರಾ.
ಹಾ, ಇಟ್ಟು ಬಿಟ್ಟಿದ್ದೇನೆ.
ಹಾ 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 ಸೊ ಇಷ್ಟಕ್ಕೆ ನೀವು ಹಳೆ ಪಾತ್ರೆ ತೋರಿಸಿದ್ರಿ, ಹೊಸ ಪಾತ್ರೆ ಜೋಡಿಸಿ ಇಟ್ಬಿಟ್ಟಿದ್ದೀರಾ.
ಹೊಸ ಪಾತ್ರೆ ಎಲ್ಲ ಜೋಡಿಸಿ ಬಿಟ್ಟಿದ್ದೇವೆ.
ಹಾ ಹಾ ಸ್ಟೀಲ್ ಪಾತ್ರೆಗಳೆಲ್ಲ.
ಸ್ಟೀಲ್ ಪಾತ್ರೆ ಈಗಕ್ಕೆ ಯೂಸ್ ಮಾಡುವಂಥದ್ದೆಲ್ಲ.
ಹಾ ಇದು ಕೆಳಗಡೆ ಏನಿದೆ?
ಇದರ ಕೆಳಗಡೆ ಒಂದು ರೂಮ್ ಹೇಳಿದಲ್ಲ ನಾನು, ಒಂದು ರೂಮು ಅದು ಹೀಗೆ ಇತ್ತು, ದಳಿ ದಳಿ ಇತ್ತು.
ಹಾ ರೂಮು. ಹಾ ಹಾ ಹಾ
ಅಂದ್ರೆ ಅಟ್ಟ ಅಂತ ಹೇಳಿದ್ರೆ ಮೊದ್ಲೆಲ್ಲ ಬೆಂಕಿ ಮಾಡುವಾಗ ಇಲ್ಲೆಲ್ಲ ಉಪ್ಪಿನಕಾಯಿ ಎಲ್ಲ ಇಡ್ತಾರಲ್ಲ, ಅದು ಹಾಗ ಹಾಳಾಗದಾಗೆ ಅಲ್ಲಿಂದ ಇಲ್ಲಿಗೆ ಇದು ಬರ್ಬೇಕು.
ಹಾ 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 ಹ್ಮ್ ಗಾಡಿ ಬರಬೇಕು,
ಹ್ಮ್, ಅದ್ರದ್ದು ಬೆಂಕಿ ಉರಿಸ್ತೇವಲ್ಲ, ಅದರದ್ದು ಮೇಲೆ ಹೊಗೆ ಬರ್ತದೆ.
ಬೆಂಕಿ. ಹಾ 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 ಹ್ಮ್
ಹೊಗೆ ಬರುವಾಗ ನಿಮ್ಗೆ ಯಾವ ಕ್ರಿಮಿ ಕೀಟಗಳು ಯಾವುದು ಇದ್ರೊಳಗೆ ಬರುದಿಲ್ಲ.
ಹಾ ಹಾ
ಹಾಗೆ ಇದಕ್ಕೆ ದಳಿ ದಳಿ ಇತ್ತು.
ಹ್ಮ್ ಹ್ಮ್
ಆಮೇಲೆ ಅಲ್ಲಿ ಒಂದು ಕೆಳಗಡೆ ಒಂದು ರೂಮ್ ಮಾಡಿದ್ದೇವಲ್ಲ, ಕೆಳಗಡೆ ಒಂದು ರೂಮ್ ಮಾಡಿರುವಾಗ ಅದೆಲ್ಲ ಕಸ ಬೀಳ್ತದಲ್ಲ ಇಲ್ಲಿದ್ದು, ಅದಕ್ಕೆ ನೋಡಿ ಇದನ್ನೆಲ್ಲ ಈಗ ಆಲ್ಟ್ರೇಷನ್ ಮಾಡುವಾಗ ಇದನ್ನು ಸಹ ಮಾಡಿಸಿದ್ದು, ಎಲ್ಲ ಮುಚ್ಚಿ ಬಿಟ್ಟಿದ್ದೇವೆ ಈಗ.
ಎಲ್ಲ ಮುಚ್ಚಿಬಿಟ್ಟಿದ್ದೀರಾ ಅದನ್ನ? ಹಾಂ ಹಾಂ ಹಾಂ
ಅದಕ್ಕೆ ಏನು ಕಸ ಬೀಳ್ಬಾರ್ದಲ್ಲ. ಮತ್ತೆ ಈಗ ಅದು ಅಡಿಗೆ ಕೋಣೆ ಇಲ್ಲ ಈಗ, ಅದು ಒಂದು ಸಿಂಗಲ್ ರೂಮ್ ಮಾಡಿದ್ದೇವೆ.
ಹಾಂ ಹೋಗಿಲ್ಲ.
ಅದು ನಮ್ಮ ಅತ್ತೆ ಇರುವಾಗ ಅದೆಲ್ಲ ಸೌದೆ ಹಾಕಿ ಅ- ಅಡಿಗೆ ಮಾಡ್ತಿದ್ದದ್ದು ಅದರಲ್ಲಿ.
ಅದೇ ಸೌದೆ ಹಾಕಿ ಅಡುಗೆ ಮಾಡ್ತಿದ್ರು ಅವಾಗೆ. ಮಾಡ್ತಾ ಇದ್ರು. ಹಾಂ ಹಾಂ
ಹೌದು, ಆ, ಸ್ವಾಮಿಗಳೆಲ್ಲ ಬಂದ್ರೆ ಉಂಟಲ್ಲ, ನಮ್ಮ ಮುನಿಗಳೆಲ್ಲ ಬಂದ್ರೆ ಅವರಿಗೆಲ್ಲ ತುಂಬಾ ಇದಾಗ್ಬೇಕು ಎಂತ ಕ್ಲೀನ್ ಆಗಿ ಅಡಿಗೆ ಮಾಡ್ಬೇಕು.
ಹಾಂ ಹಾಂ ಹ್ಮ್ ಹ್ಮ್
ಹಾಗೆ ಒಂದು ಅಡಿಗೆ ಕೋಣೆ ಬೇರೆ, ಅದು ಅಡಿಗೆ ಅಡಿಗೆ ಕೋಣೆ.
ಅವರಿಗೋಸ್ಕರ ಇಡ್ತಾ ಇದ್ರಿ ಇಟ್ಟಿದ್ರಿ.
ಹೌದು,
ಸೊ ಮೊದಲು ಈ ತರ ಗ್ರಿಪ್ ಇರ್ಲಿಲ್ಲ, ಈ ತರ ಏನೇ ಇತ್ತು.
ಈ ತರಾನೇ ಇತ್ತು. ಇಲ್ಲ, ಇದು ಮರದ್ದಿತ್ತು, ಅಡಿಗೆ ಸಿಮೆಂಟು.
ಹ್ಮ್ ಹ್ಮ್ ಹ್ಮ್
ಇಲ್ಲಿ ಆ, ಒಂದೊಂದು ಹಲಿಗೆ ಉಂಟಲ್ಲ, ಮರದ್ದು ಹಲಿಗೆ ಇತ್ತು.
ಆ, ಮೇಲೆ ಹಾಕಿದ್ರು ಅಷ್ಟೇ, ಮೇಲ್ಗೆ ಹಾಕಿದ್ರು.
ಅದೆಲ್ಲ ಸ್ವಲ್ಪ ಹಾಳಾಗಿತ್ತು ಎಲ್ಲ, ಅದಕ್ಕೆ ಎಲ್ಲ ತೆಗ್ದು ಅದನ್ನು ಸಿಮೆಂಟ್ ಅಲ್ಲಿ ಮಾಡಿ.
ಹಾ ಹಾ ಬಟ್ ಅವಾಗ ಇಟ್ಕೊಳಕ್ಕೆ ಗ್ರಿಪ್ ಇರ್ಲಿಲ್ಲ ನೋಡಿ ಇಲ್ಲಿ, ಅದೇ ಹಾ ಗ್ರಿಪ್ ಹಾಕಿಲ್ಲ.
ಹಾ, ಇದರಲ್ಲಿ ನೋಡಿ, ಇದಕ್ಕೆ ಹಾಕ್ಲಿಲ್ಲ ನಾವು, ಇಲ್ಲ.
ಹ್ಮ್
ಇದು ಒಂದು ನೀರ ಜಗಲಿ ಅಂತ.
ಹಾ ಹಾ
ಇಲ್ಲಿ ನೋಡಿ, ಮೆನ್ಸಸ್ ಆದವರು ನಮ್ಮ ಕಡೆ ಆ ಕಡೆ ಎಲ್ಲ ಎಲ್ಲಿಗೂ ಬರ್ಲಿಕ್ಕಿಲ್ಲ, ಎಲ್ಲಿಗೂ ಬರ್ಲಿಕ್ಕಿಲ್ಲ. ಹಾಗೆ ಅದೊಂದು ರೂಮ್ ಉಂಟಲ್ಲ ಅಲ್ಲಿ, ಅದು ಸಣ್ಣ ಮಗನಿಗೆ ಅಂತೇಳಿ ರೂಮ್ ಒಂದು ಕಟ್ಟಿದ್ದಲ್ಲಿ.
ಹಾ ಹಾ ಹ್ಮ್ ಹ್ಮ್
ಅಂದ್ರೆ ಅಲ್ಲಿ ಮೆನ್ಸಸ್ ಆಗುವಾಗ ಅಲ್ಲಿಯೇ ನಿಲ್ಬೇಕು, ಇಲ್ಲಿ ಯಾವ ಕಡೆ ಬರ್ಲಿಕ್ಕಿಲ್ಲ. ಅವಳು ದಿವಸ ದಿವಸ ಇಲ್ಲಿಂದ ಹೋಗುದಲ್ಲ ಕಾಲೇಜಿಗೆ, ಈ ಕಡೆ ಬರ್ಲಿಕ್ಕೆ ಗೊತ್ತಿಲ್ಲಲ್ಲ, ಇಲ್ಲಿ ರೂಮ್ ಎಲ್ಲ ಅಂತ ಹೇಳಿ ಇಲ್ಲ.
ಹ್ಮ್
ಅದಕ್ಕೆ ಅವರಿಗೊಂದು ಅಲ್ಲಿ ರೂಮ್ ಮಾಡಿದ್ದು.
ಸೊ ಈಗಲೂ ಹಾಗೆ ಇದೆ, ಈಗಲೂ ಹಾಗೆ.
ಈಗಲೂ ಹಾಗೇನೆ, ಯಾರು ಬಂದ್ರೆ ಒಳಗೆ ಬರ್ಲಿಕ್ಕಿಲ್ಲ, ನಾಲ್ಕು ದಿವಸ ಇಲ್ಲಿ ಒಳಗೆ ಬರ್ಲಿಕ್ಕಿಲ್ಲ.
ಹಾ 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 ಸಪ್ರೇಟ್ ರೂಮಲ್ಲೇ ಇರಬೇಕು.
ಸಪರೇಟ್ ಸಪರೇಟ್ ರೂಮ್ ಅಂತ ಹೇಳಿದ್ರೆ ಇಲ್ಲಿಗೆ ಅಂಗಳಕ್ಕೆಲ್ಲ ಬಂದು ಹೋಗ್ಬೋದು, ಆಚೆ ಎಲ್ಲ ಹೋಗ್ಬೋದು, ಮನೆ ಒಳಗೆ ಬರ್ಲಿಕ್ಕಿಲ್ಲ ಎಲ್ಲಿಗೂ.
ಹಾ ಓಕೆ. ಹಾ
ನಾವು ಎಲ್ಲ ಅವರಿಗೆ ತಿಂಡಿ ಎಲ್ಲ ನಾವೇ ಕೊಂಡೋಗಿ ಕೊಡ್ಬೇಕು, ಎಲ್ಲ ಯಾವ ಕೆಲಸ ಮಾಡ್ಲಿಕ್ಕಿಲ್ಲ, ಅವರು ಒಳಗೆ ಬರ್ಲಿಕ್ಕಿಲ್ಲ.
ಏನು ಕೆಲಸ ಮನೇಲಿ ಏನು ಮಾಡಂಗಿಲ್ಲ. ಹ್ಮ್ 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 ಸೊ ಇದು ನೀರ ಜಗಲಿ ಅಂದ್ರ?
ಇದು ನೀರ ಜಗಲಿ ಅಂತ ಹೇಳಿ ಒಂದು ಇದಕ್ಕೆ
ಹಾ ಹಾ
ಇಲ್ಲಿ ಬರ್ಬೋದು.
ಇಲ್ಲಿ. ಹಾ ಹಾ
ಈಗ ಊಟ ತಿಂಡಿಗೆ ಬೇಕಿದ್ರೆ ಇಲ್ಲಿಗೆ ಬರ್ಬೋದು, ಇಲ್ಲಿ ಮಾತ್ರ, ಅಲ್ಲಿ ಇಲ್ಲ ಎಂಟ್ರೆನ್ಸ್.
ಹಾ ಹ್ಮ್ ಹ್ಮ್
ನೋಡಿ, ಇಲ್ಲಿ ಒಂದು ಮೊದಲಿನ ಎಲ್ಲ ಫಂಕ್ಷನ್ ಎಲ್ಲ ಆಗುವಾಗ ಇಲ್ಲಿ ಒಂದು ಅಡಿಗೆ, ಈಗ ಸೌದೆ ಒಲ ಅಡಿಗೆ ಇಲ್ಲಿ.
ಸೌದೆ ಸೌದೆ ಒಲೆ ಅಡಿಗೆ.
ಇಲ್ಲಿ ಈಗಲೂ ನಮ್ಮಲ್ಲಿ ವರ್ಷಕ್ಕೊಮ್ಮೆ ಮಾಲಗಾರಿ ಎಲ್ಲ ಆಗ್ತದೆ, ಅದಕ್ಕೆಲ್ಲ ಅಡಿಗೆಯವರು ಬಂದೆಲ್ಲ ಇಲ್ಲಿಯೇ ಮಾಡುದು ಅಡಿಗೆ.
ಹಾ ಹಾ ಇಲ್ಲ ಮಾಡು, ಜಾಸ್ತಿ ಜನದಾಗೆಲ್ಲ ಎಲ್ಲ ಅಡಿಗೆ ಮಾಡ್ತಾ ಇದ್ದೆ.
ಹೌದು, ಜಾಸ್ತಿ ಜನ ಆದ್ರೆ ಇಲ್ಲಿಯೇ ಜನ. ಮತ್ತೆ ಈಗೆಲ್ಲ ತುಂಬಾ ಎಲ್ಲ ಆದ್ರೆ ಹೊರಗಡೆ ಸಹ ಮಾಡ್ತೇವೆ, ತುಂಬಾ ಜನ ಆದ್ರೆ. ಎಲ್ಲ ಮೊದಲಿನ ಕಲ್ಲು, ಕಡಿಯುವ ಕಲ್ಲು.
ಕಲ್ಲು. ಹಾ ಹಾ ಮಿಕ್ಸಿ ಇಲ್ಲ, ಮಿಕ್ಸಿ ಇರಲಿಲ್ಲ ಅವಾಗ.
ಇಲ್ಲ, ಇದು ನಮ್ಮಲ್ಲಿ ಕರೆಂಟ್ ಬಂದದೇ ಎರಡು ಸಾವಿರದ ಏಳರಲ್ಲಿ ಕರೆಂಟ್ ಬಂದದ್ದು, ಎರಡು ಸಾವಿರದ ಏಳು.
ಎರಡ್ ಸಾವಿರದ ಏಳರ ಕರೆಂಟ್ ಬಂತಾ? ಓ ಹಾ ಲೈನ್ ಯಾವುದು ಬಂದಿರಲಿಲ್ಲ.
ಅಷ್ಟರ ತನಕ ನಾನು ಇಲ್ಲಿ ಕರೆಂಟ್ ಇರ್ಲಿಲ್ಲ, ನಾನು ಬರುವಾಗ ಇಲ್ಲ, ಲೈನ್ ಬಂದಿರ್ಲಿಲ್ಲ.
ಹಾಂ ಹಾಂ ಹಾಂ
ಇಲ್ಲಿ ನಾನು ಬರುವಾಗ ಕರೆಂಟೇ ಇಲ್ಲ.
ಹಾಂ ಹಾಂ
ಒಂದು ಕೈಯಲ್ಲಿ ಚಿಮಣಿ ಇಟ್ಕೊಂಡು ಹೋಗ್ಬೇಕು ನಾನು, ಎಲ್ಲ ಕಡೆ ಹೋಗ್ಬೇಕು. ಈ ಮತ್ತೆ ಸಣ್ಣ ಸಣ್ಣ ಮಕ್ಕಳು, ಅದಕ್ಕೆ ಮತ್ತೆ ಅವರಿಗೆ ಓದ್ಬೇಕಲ್ಲ, ಸೋಲಾರ್ ಹಾಕಿಸಿದೆ.
ಹ್ಞೂ ಹ್ಞೂ ಫಸ್ಟ್ ಫಸ್ಟ್ ಸೋಲಾರ್ ಹಾಕ್ಸಿದ್ರಿ?
ಸೋಲಾರ್ ಹಾಕಿ ಫಸ್ಟ್ ಸೋಲಾರ್ ಹಾಕಿಸಿದೆ.
ಹಾಂ
ಸೋಲಾರ್ ಹಾಕಿ ಅದು ನಾಲ್ಕು ಬಲ್ಬು ಮಾತ್ರ ಸೋಲಾರ್.
ಹಾಂ ಹಾಂ
ಅದು ಎಲ್ಲಿ ಒಂದು ಎದುರು ಜಗಲಿಗೆ ಒಂದು ಚಾವಡಿ, ಒಂದು ನಮ್ಮ ಊಟ ಮಾಡುವ ಇಲ್ಲಿ
ಹಾಂ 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 ಹಾಂ
ಮಕ್ಕಳಿಗೆ ಓದ್ಬೇಕಲ್ಲ, ಯಾವ ಫೆಸಿಲಿಟಿನೂ ಇಲ್ಲ ಇಲ್ಲಿ.
ಹಾಂ ಹಾಂ ಸೊ ಹಾಗಾಗಿ ನೀವು ನೀವು ಮದುವೆ ಆಗುವ ಅಷ್ಟರಲ್ಲಿ ಈ ಕಲ್ಲಲ್ಲೇ ಅಡುಗೆ.
ಇದು ಈ ಕಲ್ಲಲ್ಲೇ ಕಡಿತಿದ್ದ ನಮ್ಮ ಅತ್ತೆ ಇದ್ರು.
ಹಾಂ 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 ನೀವು ಮದುವೆ ಆಗುವ ಅಷ್ಟರಲ್ಲಿ ಇದ್ರಲ್ಲಿ ರುಬ್ಬೆ ಅಡುಗೆ ಮಾಡಿ ಮಾಡಿದಿರಾ?
ಹಾ, ಎಲ್ಲ ಹೀಗೆ ಕಡಿಯುದು ಎಲ್ಲ ನೋಡಿ ಹೀಗೆ ಎಲ್ಲ ರುಬ್ಬಿ ಎಲ್ಲ ರುಬ್ಬಿ ಮಾಡಿ ಅಡಿಗೆ ಮಾಡಿ ನಾನು ಬ್ಯಾಂಕಿಗೆ ಹೋಗ್ತಿದ್ದೆ, ಹೋಗುದು
ಹಾಂ ಹಾಂ.
ಎಲ್ಲ.
ಅಂದರೆ ಕರೆಂಟ್ ಯಾಕೆ ಎರಡು ಸಾವಿರದ ಏಳಕ್ಕೆ ನಿಮ್ಮಲ್ಲಿ ಸಿಕ್ಕಿದ್ದು? ಲೈನ್ ಯಾವುದು ಇರಲಿಲ್ಲ, ಬಂದಿರಲಿಲ್ಲ ಬಂದಿರಲಿಲ್ಲ.
ಈ ಲೈನೇ ಬರ್ಲಿಲ್ಲ, ಕರೆಂಟೇ ಬರ್ಲಿಲ್ಲ. ಅದು ಮತ್ತೆ ಇಲ್ಲಿ ಇಷ್ಟು ಜನಕ್ಕೆ ನಮ್ಮ ಬೈಲಿನವರು ಇದ್ದಾರಲ್ಲ, ನಮ್ಮ ಟಿನೆಂಟ್, ಯಾರಿಗೂ ಕರೆಂಟ್ ಇಲ್ಲ, ಯಾರು ಮುಂದೆ ಸಹ ಹೋಗುದಿಲ್ಲ.
ಹ್ಞೂ ಹ್ಞೂ ಹಾಂ ಹಾಂ
ಆಮೇಲೆ ನಾನೇ ಒಬ್ಬನನ್ನು ಕಾಂಟ್ರಾಕ್ಟರ್ನ ಬರ್ಲಿಕ್ಕೆ ಹೇಳಿ ಈ ಬೈಲಿನವರನ್ನೆಲ್ಲ ಸೇರಿಸಿ ಒಟ್ಟಿಗೆ ಮಾಡಿ ಆಮೇಲೆ ಅವರನ್ನು ಅವರಿಗೆ ಕರೆಂಟ್ ಬಂದದ್ದು.
ಹೌದು.
ನಾನು ಹೋದರೆ ನಾನು ಹೋದದಕ್ಕೆ ಮಾತ್ರ ಈ ಊರಿಗೆ ಈಗ ಕರೆಂಟ್ ಬಂತು, ಇಲ್ಲದಿದ್ರೆ ಮತ್ತೆ ಇಲ್ಲಿ ಯಾರು ಹೋಗುವವರೇ ಇಲ್ಲ, ಮುಂದೆ ಹೋಗುವ ಇನ್ನೂ ಲೇಟ್ ಆಗ್ತದೆ.
ಹಾಂ, ಇನ್ನು ಲೇಟ್ ಇನ್ನು ಇನ್ನು ಲೇಟ್ ಆಗ್ತಾ ಇತ್ತು. ಎರಡು ಕಲ್ಲಿತ್ತು ನಿಮ್ಮ ಮನೇಲಿ?
ಎರಡು ಕಲ್ಲಲ್ಲ ಸರ್, ಇದು ನೋಡಿ ಒಂದು ಹೀಗೆ ರೌಂಡ್ ಕಲ್ಲು, ಮತ್ತೆ ಇದು ಚೌಕ ಕಲ್ಲು ಅಂತ ನೋಡಿ, ಅಲ್ಲಿ ಒಂದು ಉಂಟು ಚೌಕ ಕಲ್ಲು.
ಹಾಂ ಹಾಂ ಮೂರಾ? ಹಾಂ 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 ಓಕೆ. ಹಾಂ ಹಾಂ
ಅದು ನೋಡಿ, ಅದನ್ನೀಗ ನಾವು ಮಗಚಿ ಹಾಕಿದ್ದೇವೆ.
ಹ್ಞೂ ಹ್ಞೂ
ಅದು ಅದು ಸಹ ಇಲ್ಲಿ ಅದು ಇಲ್ಲಿತ್ತು ಮೊದ್ಲು ಎರಡು ಮೂರು ಕಲ್ಲು, ಅದೇ ಹತ್ತೈವತ್ತು ಜನಕ್ಕೆ ಆಗ್ಬೇಕಲ್ಲ, ಒಂದು ಜನಕ್ಕೆ ಹಾಗೆ ಒಂದು ಕಲ್ಲಿಗೆ ಹಾಕಿದ್ರೆ ಸಾಕಾಗುದಿಲ್ಲ, ಮೂರು ನಾಲ್ಕು ಜನ ಬೇರೆ ಬೇರೆ ಕಡಿಯುದು.
ಹಾಂ ಒಂದು ಕಲ್ಲಲ್ಲಿ ಆಗ್ತಾ ಇರಲಿಲ್ಲ, ಸುಮಾರು ಜ ಸುಮಾರು ಬೇಕಿತ್ತು. ಹಾಂ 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 ಬಟ್ ಇವಾಗ ಉಪಯೋಗಿಸ್ತಾನೆ ಇಲ್ಲ ಮಿಕ್ಸಿ ಬಂದಮೇಲೆ.
ಇವಾಗ ಉಪಯೋಗಿಸುದಿಲ್ಲ,
ಶಕ್ತಿ ಅದು ತಿರ್ಸ್ಲಿಕ್ಕೆ ಶಕ್ತಿನೂ ಜನ ಇಲ್ಲ ಇವಾಗ. ಓಕೆ ಓಕೆ.
ಇಲ್ಲ ಇಲ್ಲ.
ಸೊ ನೀವು ಬಚ್ಚಲ ಅಂತ ಹೇಳಿದ್ರಲ್ಲ,
ಇದು ಈಗ ನಾವು ಮಾಡಿದ್ದು ಈಗ ಬಚ್ಚಲು.
ಬಚ್ಚಲ. ಹಾಂ ಹಾಂ
ಹಾ, ಇಲ್ಲಿ ಈಗ ಯೂಸ್ ಇಲ್ಲ, ಈಗ ಇದೆ ಹ್ಮ್ ಬಾತ್ರೂಮು, ಇದು ಬಟ್ಟೆ ಒಗೆಯುದು, ಮತ್ತೆ ವಾಷಿಂಗ್ ಮೆಷಿನ್ ಎಲ್ಲ ಇಲ್ಲಿ.
ಹಾಂ ಹಾಂ ಓಕೆ ಓಕೆ. ಅದು ಹಳೇದದು ಹಂಡೆ
ಅದು ಹಂಡೆ ಅಲ್ಲ, ಅದು ಸಿಮೆಂಟ್ ಇದ್ದೆ.
ಸಿಮೆಂಟಿಂದ? ಹಾಂ ಹಾಂ, ನೀರು ಬಂದು ತುಂಬಿರುತ್ತೆ.
ಹಾ, ಸಿಮೆಂಟ್ ಇದೆ ಅಲ್ಲಿ ನೀರು ಹಾಕ್ಲಿಕ್ಕೆ. ನೋಡಿ ಇಲ್ಲಿ ಒಂದು ಬಾವಿ,
ಹಾಂ ಹಾಂ ಸೊ ಓಕೆ. ಹಾಂ ಹಾಂ ಈಗಲೂ ಇದೇ ನೀರಲ್ಲಿ ಕುಡಿ ನೀರು ಕುಡಿತೀರಾ?
ಅಲ್ಲಿ ಬಾವಿ. ಈಗ ನಾವು ಬೋರಿದ್ದು ನಮ್ಮದು ಉಂಟಲ್ಲ ನೀರು,
ಹಾಂ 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 ಅಲ್ಲಿಂದ ಎಳಿತೀರಾ ಬಾವಿ ನೀರು?
ನೋಡಿ ನೀರು ಇಲ್ಲಿಂದ ಎಳೆಯುದು ನೋಡಿ, ಮರದ್ದು. ಇದು ಬಾವಿಗೆ ನೀರಿನ ರಾಟೆ.
ಹಾಂ ಹಾಂ
ಇದು ಈಗ ಹೀಗೆ ನೀರು ಎಳೆಯುದು, ಇಲ್ಲಿಗೆ ಹಗ್ಗ ಹಾಕ್ಬೇಕು, ನೀರು ಎಳೆಯುದು. ಇದು ತುಂಬಾ ನೀರು ಎಳಿಲಿಕ್ಕೆ ಇರ್ತದಲ್ಲ, ಒಬ್ರಿಗೆ ತುಂಬಾ ಕಷ್ಟ ಆಗ್ತದೆ, ಅದಕ್ಕೆ ಇನ್ನೊಂದು ರಾ ಇನ್ನೊಬ್ರು ಇಲ್ಲಿ ಎಳೆಯುದು, ಇನ್ನು ಒಂದು ಜನ ಇಲ್ಲಿ ಎಳೆಯುದು, ಹಾಗೆ ಹೀಗೆ ಎಳೆಯುದು ರಾಟೆ.
ಹಾಂ ಬಚ್ಚಲ ಪಕ್ಕದಲ್ಲೇ ಬಾವಿ, ಬಚ್ಚಲ ಪಕ್ಕದಲ್ಲೇ ಹಾಂ ಬಾವಿ.
ಬಾವಿ ಬಾವಿ ಹಾ, ಬಚ್ಚಲು ಪಕ್ಕದಲ್ಲೇ ಬಾವಿ. ಇದು ಬಚ್ಚಲು ಅಂತ ಹೇಳಿದ್ರೆ ಮೊದ್ಲು ಈ ಬಚ್ಚಲು ಇರ್ಲಿಲ್ಲ ಇದು.
ಹ್ಞೂ
ಇದು ನಾವು ಬಂದ ನಂತರ ಇದು ಓಪನೆ, ಅಂದ್ರೆ ಅಲ್ಲಿ ಎಲ್ಲ ಪ ಅಡಿಗೆ ಮಾಡುದು ಮೊದ್ಲು, ಇಲ್ಲಿ ಪಾತ್ರೆ ತೊಳೆಯುದು ಮಾತ್ರ ಇಲ್ಲಿ ಬಚ್ಚಲು.
ಓಪನ್ ಇತ್ತು. ಹಾಂ ಹಾಂ
ಇದು ನಾವು ಬಂದ ನಂತರ ನಾವು ಇಷ್ಟೇ ಜನ ಅಲ್ಲ, ಹಾಗೆ ಹೊರಗಡೆ ಹೋಗ್ಲಿಕ್ಕೆ ಬಚ್ಚಲು ಮನೆಗೆ ದೂರ ಆಗ್ತದಲ್ಲ, ಅದಕ್ಕೆ ಒಂದು ಇಲ್ಲಿ ಗೋಡೆ ಇಟ್ಟು ಇಲ್ಲಿ ಒಂದು ಬಚ್ಚಲು ಮನೆ ಅಂತ ಹೇಳಿ ಮಾಡಿದ್ದು.
ಬಚ್ಚಲು. ಹಾಂ ಹಾಂ ಹ್ಞೂ ಹ್ಞೂ
ಆಮೇಲೆ ಈಗ ಈಗ ನಾವು ಬೇರೆ ಮಾಡಿದ್ದೇವೆ. ಇಲ್ಲಿ ಈಗ ಎಲ್ಲ ಇದು ಬಟ್ಟೆ ಎಲ್ಲ ವಾಶ್ ಮಾಡ್ಲಿಕ್ಕೆ ಇಲ್ಲಿ ಈಗ ಇಟ್ಟದ್ದು. ಈಗ
ಈಗ ನೀರು ತುಂಬ ಮೇಲೆ ಇದೆ ಇವಾಗ, ಮೇಲೆ ಇದೆ ಮೇಲೆ ಇದೆ.
ಈಗ ಮೇಲೆ ಇದೆ, ಈಗ ಮಳೆಗಾಲ ಅಲ್ಲ,
ಬಟ್ ತುಂಬ ಹಾಂ ಅಂದರೆ ಎಲ್ಲ ತಾಮ್ರದ ಕೊಡದಲ್ಲೇ ಎಳಿತಾ ಇದ್ರಿ ಎಳಿತಾ ಇದ್ರಿ.
ಆ ತಾಮ್ರದ ಕೊಡದಲ್ಲಿ ಎಳಿತಿದ್ದದ್ದು ಎಲ್ಲ, ಕೊಡಪಾನ ಎಲ್ಲ ಹಾಕಿ.
ಹಾಂ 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 ಹ್ಞೂ ಹ್ಮ್.
ಎಳೆಯುದು.
ಸೊ ಇದು ಅವು ಮನೆ ಕಟ್ಟಿದಾಗಲೇ ಇವೆಲ್ಲ ಮಾಡಿರೋದು,
ಇದೆಲ್ಲ ಮೊದಲೇ ತಾತವೇ ಮಾಡಿರುದು.
ತಾತನೇ ಮಾಡಿರೋದು.
ಹಾ, ಇದೆಲ್ಲ ಅವರೇ ಮಾಡಿದ್ದು.
ಹಾಂ
ನಾವೆಲ್ಲ ಆಲ್ಟ್ರೇಷನ್ ಎಲ್ಲ ಮಾಡಿದ್ದೇವಲ್ಲ, ಇದೆಲ್ಲ ಮೊದಲೇ ಹೇಗಿತ್ತು ಹಾಗೆ ಉಂಟು ಇಲ್ಲೆಲ್ಲ.
ಹಾಂ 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 ಹ್ಞೂ ಅದು ಸ್ವಲ್ಪ ಪ್ಯಾಚ್ ವರ್ಕ್ ಥರ ಮಾಡಿದ್ರೆ ಅಷ್ಟೇ.
ಪ್ಯಾಚ್ ವರ್ಕ್ ಇದೆಲ್ಲ ಗೋಡೆ ಎಲ್ಲ ಮತ್ತೆ ನಾವೆಲ್ಲ ಇಟ್ಟದೆಲ್ಲ ಮತ್ತೆ ಎಲ್ಲ.
ಹಾಂ ಹ್ಞೂ ಹ್ಞೂ ಬಟ್ ಇವಾಗ ಇದು ಇದೇ ನೀರನ್ನು ಇವಾಗ ಕುಡಿತಾ ಇರೋದು ನೀವು ಉಪಯೋಗಿಸ್ತಾ ಇರೋದು.
ಹೌದು ಹೌದು ಹೌದು. ಹ್ಮ್, ಮೇಲೆ ಇದೆ ಈಗ ಮಳೆಗಾಲ ಅಲ್ಲ, ಮೇಲೆ.
ತುಂಬ ಮೇಲೆ ಇದೆ ನೀರು. ಹ್ಞೂ
ಆಮೇಲೆ ಮಾರ್ಚಿನ ನಂತರ ಇಲ್ಲಿ ನೀರಿರುದಿಲ್ಲ, ಮಾರ್ಚಿಗೆ ನೀರು ಎಲ್ಲ ಖಾಲಿಯಾಗಿ ಬಿಡ್ತದೆ.
ಹಾಂ ಹಾಂ ಖಾಲಿ ಆಗ್ಬಿಡುತ್ತಾ? ಹ್ಞೂ ಹ್ಞೂ
ಹಾಗೆ ಅದೇ ನಾನು ಹೇಳಿದೆಲ್ಲ, ಎರಡು ಕಡೆ ಬಚ್ಚಲು ಮನೆ ಉಂಟು ಅಂತ, ಒಂದು ಅಲ್ಲಿ ಉಂಟು, ಒಂದು ಅಲ್ಲಿ ಇದೆ ಮನೆಯ ಹೊರಗಡೆ.
ಹ್ಞೂ ಕೆಳಗಡೆ ಇದೆ. ಹಾಂ ಹಾಂ ಹಾಂ
ಅದಕ್ಕೆ ಅಲ್ಲಿ ಹೋಗ್ಬೇಕು.
ಅಲ್ಲಿ ಅಲ್ಲಿ ಬಾವಿ ಇದೆಯಾ?
ಅಲ್ಲಿ ಬಾವಿ ಉಂಟು, ಮೇಲೆ ಒಂದು ಬಾವಿ ಇತ್ತು, ಮೂರು ಬಾವಿ.
ಬಾವಿ ಉಂಟು. ಹ್ಞೂ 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 ಈಗಲೂ ಬಾವಿ ಉಪಯೋಗಿಸ್ತಾ ಇದ್ದೀರಿ?
ಹಾ, ಅಲ್ಲಿ ಸಹ ಅದು ಇವಾಗ ನಾವು ಬಾವಿ ಉಪಯೋಗಿಸುದಿಲ್ಲ, ಅದೀಗ ಹಾಗೆ ಉಂಟು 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 ಬಾವಿ ಎಲ್ಲ ಉಂಟು.
ಅದೇ ಉಂಟು ಉಂಟು. ಹಾಂ
ಅದು ಬೇಸಿಗೆಗೊಂದು, ಮಳೆಗಾಲಕ್ಕೆ ಒಂದು ಎಲ್ಲ.
ಹಾಂ ಹಾಂ ಅಂತ ಹಾಗೆ ಮಾಡಿದ್ದು.
ಹೌದು, ಅಂದ್ರೆ ನೀರೆಲ್ಲ ಆರಿ ಹೋಗ್ತದಲ್ಲ ಬಾವಿಯಲ್ಲಿ, ಆವಾಗ ಇನ್ನೊಂದು ಬಾವಿ ಇರ್ತದೆ, ಆ ಬಾವಿಗೆ ಹೋಗಿ ಅಲ್ಲಿ ಎಲ್ಲ ಸ್ನಾನ.
ಹಾಂ ಹಾಂ ಉಪಯೋಗಿಸ್ತಾ ಇದ್ದೀರಿ. ಹಾಂ
ಈಚೆಯಿಂದ ಅದು ಹಟ್ಟಿ ಇತ್ತು, ಇಲ್ಲಿ ಒಂದು ಹಟ್ಟಿ ಇತ್ತು, ಇದು ಇಲ್ಲಿ ಒಂದು ಕೋಣಗಳದ್ದು ಹಟ್ಟಿ ಅಂತ, ಅದು ಎಲ್ಲ ದನಗಳದ್ದು ಹಟ್ಟಿ.
ಹಾಂ ಹಾಂ ಹ್ಞೂ
ಅದು ಆ ತಲೆ ತನಕ ಇತ್ತು ಹಟ್ಟಿ, ಅಲ್ಲಿ ತನಕ ಸಹ ಇತ್ತು.
ಓಕೆ. ಹಾಂ.
ಇದು ಪಾತ್ರೆ ತೊಳೆಯುವಂಥದ್ದು.
ಸೊ ಇದು ಇಲ್ಲೇನು ಮಾಡ್ತಾ ಇದ್ರಿ?
ಅದು ಅಕ್ಕಚ್ಚು ದನಗಳಿಗೆ, ಆ ಗಂಜಿ ಎಲ್ಲ ಉಳಿತದಲ್ಲ, ಇದಕ್ಕೆ ಎಲ್ಲ ಹಾಕಿ ಬಿಟ್ರೆ ಕೆಲ್ಸದವರೆಲ್ಲ ಕೊಂಡೋಗಿ ದನಕ್ಕೆ ಹಾಕ್ತಾರೆ.
ಹಾಂ, ಗಂಜಿ. ಹಾಂ ಹಾಂ ಓಕೆ. ನೀವು ಒಳಗಡೆ ತಂದು ಇಲ್ಲಿ ಹಾಕ್ತಾ ಇದ್ರು.
ಒಳಗಡೆ ತಂದು ಹಾಕಿದ್ರೆ ಎಲ್ಲ ಆ ತರಕಾರಿದ್ದು ಕಟ್ ಮಾಡಿದ್ದು, ಆಮೇಲೆ ಅಕ್ಕಿ ಬಸ್ತದ್ದು, ಅಕ್ಕಿದು ನೀರು ಎಲ್ಲ ಇಲ್ಲಿಗೆ ತಂದು ಹಾಕಿದ್ರೆ ಎಲ್ಲ ಕೆಲಸದವರು ಕೊಂಡೋಗಿ ದನಗಳಿಗೆ ಕೊಡ್ತಾ ಇದ್ರು.
ಸೊ ಕೊಟ್ಟಿಗೆ ಇಲ್ಲೇ ಇರೋದ್ರಿಂದ ಈಸಿಯಾಗಿ ತಗೊಂಡು ಹೋಗ್ತಾ ಇದ್ರು.
ಆ ಈಸಿಯಾಗಿ ಕೊಂಡೋಗ್ತಿದ್ರು.
ಓಕೆ. ಹಾಂ ಹಾಂ
ಇದು ಒಂದು ಇಲ್ಲಿ ಪಾತ್ರೆ ತೊಳೆಯುದು ಕಲ್ಲು, ಇದಕ್ಕೆ ನೀರು ಹಾಕಿದ್ರೆ, ಮೊದ್ಲೆಲ್ಲ ನೀರೆಲ್ಲ ಕೈಯಲ್ಲೇ ತಂದೆಲ್ಲ ಯೂಸ್ ಮಾಡುದು,
ಹ್ಞೂ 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 ಸೊ ಇದೆಲ್ಲ ಹಳೆ ದನ ದನದ ಕೊಟ್ಟಿಗೆ ಇದು.
ಎಲ್ಲ ದನದ ಕೊಟ್ಟಿಗೆ.
ಬಟ್ ಇವಾಗ ದನಗಳು ಒಂದೂ ಇಲ್ಲ ನಿಮ್ಮಲ್ಲಿ?
ಇವಾಗ ನನಗೆ ಈಗ ಈಗ ರಿಟೈರ್ಮೆಂಟ್ ಆಯ್ತಲ್ಲ, ಇನ್ನು ಅದರ ಹತ್ರ ಹೋಗ್ಲಿಕ್ಕೆ ಸಹ ತುಂಬಾ <laughs> ಕಷ್ಟ ಆಗ್ತದೆ ಅಂತ. ಮತ್ತೆ ಕೆಲ್ಸದವರೆಲ್ಲ ಬಂದು ಮಾಡ್ತಾ ಇದ್ರು.
ಹಾಂ ಹಾಂ
ಹಾಗೆ ಇವಾಗ ನಾನು ಬಿಟ್ಟಿದ್ದೇನೆ. ಈಗ ಒಂದು ವರ್ಷ ಆಯ್ತು ದನ ಎಲ್ಲ ಇಲ್ಲದೆ,
ಹೌದಾ? ಒಂದೂ ಇಲ್ಲ ಇವಾಗ?
ಇವಾಗ ಒಂದಿಲ್ಲ.
ಒಂದೂ ಇಲ್ಲ.
ನೀರು ನಿಲ್ಲಿಕ್ಕೆ ಬೇಡ ಅಂತ ನೋಡಿ ಅಲ್ಲಿ ಆ ಕಡೆ ಇಟ್ಟಿದೆ,
ಇಲ್ಲ ಅಲ್ಲ, ಆ ಕಡೆ ಇಟ್ಟಿದ್ದೀರಾ? ಸೊ ಇಲ್ಲೋ ಎರಡು, ಇಲ್ಲೊಂದಿದೆ ದೊಡ್ಡದು.
ಅದು ದೊಡ್ಡದು.
ಹಾಂ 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 ಹಾಂ
ಹಾ, ಅಲ್ಲಿ ಬಂದು ದನಗಳೆಲ್ಲ ಅಲ್ಲಿಯೇ ಕುಡಿತವೆ ಬಂದು ನೀರು. ಮೊದಲೆಲ್ಲ ಪೈಪಿನ ವ್ಯವಸ್ಥೆ ಎಲ್ಲ ಯಾವುದಿಲ್ಲ, ಕರೆಂಟ್ ಇಲ್ಲದಿದ್ರೆ ಯಾವುದು ವ್ಯವಸ್ಥೆ ಎಲ್ಲ.
ಹಾಂ ಯಾವುದೂ ಇಲ್ಲ. ಹೌದು
ಅದಕ್ಕೆ ಕೆಲಸದವರು ಎಲ್ಲ ನೀರು ತಂದು ಹಾಕ್ಬೇಕು ಎಲ್ಲ. ಇದರಲ್ಲಿ ಯಾವುದು ಆ ಬಾವಿಯಿಂದ ತೆಗ್ದೇ ನೀರು ತಂದು ಹಾಕ್ಬೇಕು.
ಹೌದಾ?
ಇದು ಹಾ ಬಟ್ಟೆ ಎಲ್ಲ ಬಿದ್ದಿದೆ.
ಇದು ಭೋಜನ ಶಾಲೆ ಅಂತ.
ಹಾ ಹಾ
ಇಲ್ಲಿ ಎಲ್ಲ ತೆಂಗಿನಕಾಯಿ ಎಲ್ಲ ಇದರಲ್ಲೇ ಹಾಕ್ತಿದ್ದದ್ದು ಮೊದ್ಲು.
ಫುಲ್ ಆಗ್ತಾ ಇದ್ರಿ.
ನೋಡಿ ಇಲ್ಲಿಂದ ಅದೊಂದು ಈಗ ನಾವು ಬಾತ್ರೂಮ್ ಮಾಡಿದ್ದೇವೆ, ನೀವು ಆಗ ಹೋದ್ರಲ್ಲ ಅಲ್ಲಿ ಒಂದು ಬಾತ್ರೂಮ್ ಮಾಡಿದ್ದೇವೆ.
ಹಾ ಹಾ
ಇಲ್ಲಿಂದ ಆ ತಲೆ ಚಾವಡಿ ಉಂಟಲ್ಲ, ಚಾವಡಿ ಹಿಂದ್ಗಡೆ ಇದೇ ಇರುದು ಭೋಜನ ಶಾಲೆ.
ಹಾ. ಹಾ. ಫುಲ್ ಇದೆ ಇರೋದು.
ಇದೇ ಟೈಪ್ ಅಲ್ಲಿ ಸಹ ಹಿಂದ್ಗಡೆ
ಹ್ಮ್ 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 ಹ್ಮ್
ಇದೇ. ಈಗ ನಾವು ಅಷ್ಟು ಯೂಸ್ ಮಾಡುದಿಲ್ಲ, ಎಲ್ಲ ಬಟ್ಟೆ ಹಾಕ್ಲಿಕ್ಕೆ ಯೂಸ್ ಮಾಡುದು.
ಆಗ್ತಾ ಮಾಡ್ತಾ ಇದ್ರ.
ಹೌದು. ಇದು ಗಂಧದ ಕಲ್ಲು ಅಂತ. ಮೊದ್ಲೆಲ್ಲ ನಮ್ಗೆ ಇಲ್ಲಿ ಪೂಜೆ ಎಲ್ಲ ದಿವಸ ಪೂಜೆಗೆಲ್ಲ ಆಗ್ಬೇಕು ಅಜ್ಜನಿಗೆ. ಹಾಗೆ ಈ ಗಂಧದ ಕೊರಡನ್ನು ಹೀಗೆ ತೆಗೆದುದು, ಇದು ಗಂಧದ ಕಲ್ಲು ಅಂತ. ಗೆರಸೆ, ಕನ್ನಡದಲ್ಲಿ ಗೆರಸೆ ಅಂತ ಹೇಳುದು.
ಗೆರಸ್. ಹಾ ಹಾ ಹಾ
ಇದಕ್ಕೆ ಅಲ್ಲ ಅಕ್ಕಿ ಕುಟ್ಟಿ ಆಮೇಲೆ ಇದಕ್ಕೆ ಹಾಕಿ ಅದನ್ನು ಹೀಗೆ ಹೀಗೆ ಮಾಡ್ಬೇಕು. ಹೀಗೆ ಹೀಗೆ ಮಾಡುವಾಗ ಅದರಲ್ಲೆಲ್ಲ ಹಿಟ್ಟಿರ್ತದಲ್ಲ, ಆ ಭತ್ತದೆಲ್ಲ ಸಿಪ್ಪೆ ಅದೆಲ್ಲ ತೆಗಿಬೇಕು.
ಹಾ ಹಾ
ತೆಗಿಲಿಕ್ಕೆ ಇದ್ರಲ್ಲಿ ಹಾಕಿ ಈಗೆಲ್ಲ ಮೆಷಿನಲ್ಲೆಲ್ಲ ಮಾಡುದು.
ಹೌದಾ?
ಅವರಿಗೆಲ್ಲ ಇದನ್ನೊಂದೊಂದು ಕೊಟ್ಟು ಬಿಡುದು, ಅವರೆಲ್ಲ ಗೇರ್ಬೇಕು, ಗೇರಿ
ಹಾ ಕುಟ್ಟುಬಿಟ್ಟು ಆ ಭತ್ತವನ್ನ ಅದಕ್ಕೆ ಹಾಕ್ಬಿಟ್ಟು ಅದು ಕ್ಲೀನ್ ಮಾಡ್ಬಿಡ್ತಾ ಇದಾರೆ ಇದರಲ್ಲಿ.
ಕ್ಲೀನ್ ಮಾಡಿ ಬಿಡ್ಬೇಕು.
ಹಾ, ಇವಾಗ ಏನು ಉಪಯೋಗಿಸ್ತಾ ಇಲ್ಲ ಅದನ್ನ,
ಇವಾಗ ನಾವು ಅದನ್ನು ಉಪಯೋಗಿಸುದಿಲ್ಲ. ಈಗ ನಾವು ಆ ಅಕ್ಕಿ ಎಲ್ಲ ಬರ್ತದಲ್ಲ ಮಿಲ್ಲಲ್ಲಿ ಆಗಿ, ಮಿಲ್ಲಲ್ಲಿ ಆಗಿ ಬರುದಲ್ಲ.
ಸಿಗ್ತಲ್ಲ, ರೆಡಿಮೇಡ್ ಸಿಗ್ತದೆ. ಹಾ ಹಾ ಹಾ
ನಮಸ್ತೆ, ನನ್ನ ಹೆಸರು ಅಲೋಕ್ ಅಂತ, ಅಲೋಕ್ ಜೈನ್ ಅಂತ, ನಡಗುತ್ತು. ಇಲ್ಲಿ ನೋಡ್ತಿದ್ದೀರಲ್ಲ, ಅದು ಎರಡು ಕಡೆಯಿಂದ ಒಂದು ಎರಡು ನಿಮ್ಗೆ ಇದು ಕಾಣಿಸುತ್ತೆ. ಅದು ಕ್ವೀನ್ ಎಲಿಜಬೆತ್ ಇದು ಮುಂಚಿನ ಕಾಲದಿದ್ದು ಈ ಮನೆಯಲ್ಲಿ ಅದಿತ್ತು. ಎರಡು ಸೈಡ್ ಇದೆ, ಆ ಕಡೆ ಇದೆ, ಈ ಕಡೆನೂ ಇದೆ. ಅದು ಎಲ್ಲೂ ಸಿಗಲ್ಲ ಇಲ್ಲಿ. ಮ- ಎಲ್ಲೂ ನಾನು ಯಾವ ಮನೆಯಲ್ಲೂ ನೋಡಿಲ್ಲ, ಹಳೆ ಮನೆಯಲ್ಲಿ ಎಲ್ಲೂ ನೋಡಿಲ್ಲ ನಾನು. ಈ ಮನೆದು ಅದೊಂದು ಸ್ಪೆಷಾಲಿಟಿ. ಮತ್ತೆ ಮೇಲ್ಗಡೆ ಟಾಪಲ್ಲಿ ಒಂದು ಓ, ಇದಿದೆ, ಅದು ಹಕ್ಕಿನೂ ಅಲ್ಲ ಪ್ರಾಣಿನೂ ಅಲ್ಲ, ಆ ತರ ಇದೆ. ಅದಕ್ಕೆ ಹಿಂದೆಯಿಂದ ಬಾಲ ಇದೆ, ಪ್ಲಸ್ ರೆಕ್ಕೆ ಇದೆ. ಮುಂದೆ ನೋಡುವಾಗ ಈ ನಾಯಿ ತರ ಕಾಣುತ್ತೆ ಅದು, ನಾಯಿ ಅಲ್ಲ ಹಾಗಾದ್ರೆ ಅದು. ನಮಗೂನು ಏನು ಅಂತ ಇನ್ನೂನು ಯಕ್ಷ ಪ್ರಶ್ನೆ ಆಗಿ ಉಳಿದಿದೆ ಅದು. ಈಗ ನೂರು ವರ್ಷ ಹತ್ರ ಹತ್ರ ಆಗ್ತಾ ಬಂತು. ನೈನ್ಟೀನ್ ಟ್ವೆಂಟಿ ಫೈವ್ ಅಲ್ಲಿ ಇದು ಮನೆ ಮನೆ ಒಕ್ಕಲು ಆಗಿದ್ದು ಆ ಟೈಮಲ್ಲಿ.
ಸಾವಿರದ ಒಂಬೈನೂರ ಇಪ್ಪತ್ತು.
ಈಗ ಸಾವಿರದ ಒಂಬೈನೂರ ಇಪ್ಪತ್ತೈದು, ಈಗ ಎರಡು ಸಾವಿರದ ಇಪ್ಪತ್ತೈದು, ಆಲ್ಮೋಸ್ಟ್ ಹಂಡ್ರೆಡ್ ಇಯರ್ಸ್ ಆಯ್ತು. ನಾವಂದ್ರೆ ಅದು ಹಳೆಯದು ಹೇಗೆ ಬರ್ತದೆ ಹಾಗೇನೆ ಮೇಂಟೈನ್ ಮಾಡ್ಕೊಂಡ್ ಬಂದಿದ್ದೇವೆ. ಇನ್ನು ಒಳಗಡೆ ಸ್ವಲ್ಪ ಟೈಲ್ಸ್ ಎಲ್ಲ ಹಾಕಿ ರಿನೋವೇಷನ್ ಮಾಡಿದ್ದೇವೆ. ಇನ್ನೂ ಒಂದು ನನ್ನ ಪ್ರಕಾರ ಒಂದು ನೂರು ವರ್ಷ ಆರಾಮ್ಸೆ, ಅಂದ್ರೆ ಹಂಚಿದೆಲ್ಲ ಕೆಲಸ ಮಾಡಿದ್ದೇವೆ. ಇನ್ನು ನೂರು ವರ್ಷದವರೆಗೆ ಇದೇ ಇದರಲ್ಲಿ ಉಳಿಸಬಹುದು ಅಂತ ನನ್ನೊಂದು ಅನಿಸಿಕೆ. ಮತ್ತೆ ಉಳಿಸ್ಬೋದು, ಏನು ಕಲ್ಲೆಲ್ಲ ಒಳ್ಳೆ, ನಮ್ದು ಗೋಡೆ ಎಲ್ಲ ದಪ್ಪ ಗೋಡೆ, ಇದು ಮಣ್ಣಿದ ಗೋಡೆ ಅಲ್ಲ. ಹಾಗಾಗಿ ಇನ್ನೊಂದು ಹಂಡ್ರೆಡ್ ಇಯರ್ಸ್ ಲೈಫ್ ಸ್ಪ್ಯಾನ್ ಇದ್ರದ್ದು ಹೀಗೆ ಮೇಂಟೈನ್ ಮಾಡಿದ್ರೆ ಉಳಿಯೋದು ಪಕ್ಕ ಗ್ಯಾರಂಟಿ ಇದ್ರದ್ದು.
ಹಲೋ, ನಾನು ಅಪೇಕ್ಷಾ ಅಂತ, ಮಿಸ್ಸಸ್ ಅಪೇಕ್ಷಾ ಅಲೋಕ್ ಅವರ ಧರ್ಮಪತ್ನಿ. ಎರಡ್ ಸಾವಿರದ ಹದಿನೆಂಟರಲ್ಲಿ ನಮ್ದು ಮದುವೆ ಆಗಿ ನಾನು ಇಲ್ಲಿಗೆ ಬಂದಿದ್ದೆ.
ಆ ನೀವು ನೋಡ್ತಿರೋ ಹಾಗೆ ಇವಾಗ ಈಗಾಗ್ಲೇ ನೀವು ಮನೆಯನ್ನ ನೋಡಿದೀರಾ, ಇದ್ರ ಇತಿಹಾಸ ತಿಳ್ಕೊಂಡಿದ್ದೀರಾ. ಹಾಗಾಗಿ ನಾನು ಇಲ್ಲಿಗೆ ಬಂದಾಗ ನನ್ಗೆ ಇದೊಂದು ಚಾಲೆಂಜಿಂಗ್ ಅಂತಾನೆ ಅನ್ಸಿತ್ತು, ಈ ಮನೆಯನ್ನ ಮೇಂಟೈನ್ ಮಾಡೋದು, ಇಲ್ಲಿರುವಂತ ಜವಾಬ್ದಾರಿಗಳನ್ನ ತಗೊಳ್ಳೋದು. ಹಾಗೆ ನಮ್ಮ ಹಿಂದಿನ ಜನರೇಷನ್ ಅವರು, ಇವಾಗ ನಮ್ಮ ಅತ್ತೆ ಮಾವ ಏನೆಲ್ಲ ಇದನ್ನ ಮೇಂಟೈನ್ ಮಾಡ್ಕೊಂಡು ಬಂದಿದ್ದಾರೆ, ಅದನ್ನ ನಾವು ಕಂಟಿನ್ಯೂ ಮಾಡ್ಬೇಕಾಗ್ತದೆ. ದೊಡ್ಡ ಜವಾಬ್ದಾರಿ ನಮ್ಮ ಹತ್ರ ಇದೆ, ದೊಡ್ಡ ರೆಸ್ಪಾನ್ಸಿಬಿಲಿಟಿ ನಮ್ಮ ಜೊತೆ ಇದೆ. ಆ ಇದನ್ನ ನಾವು ಮಾಡ್ಕೊಂಡು ಹೋಗ್ಬೇಕು, ಮಾಡ್ಕೊಂಡು ಹೋಗ್ತೇವೆ ಅನ್ನೋ ನಂಬಿಕೆ ನಮ್ಮಲ್ಲಿದೆ. ಹಾಗೆ ಟೂ ತೌಸಂಡ್ ಟ್ವೆಂಟಿ ಫೈವ್ ಅಲ್ಲಿ ನೂರು ವರ್ಷ ಆಗ್ತಾ ಇದೆ ಈ ಮನೆಗೆ. ಇನ್ನು ಐವತ್ತು ನೂರು ವರ್ಷ ಈ ಮನೆಯನ್ನ ಹೀಗೆ ನಡ್ಸ್ಕೊಂಡು ಹೋಗ್ಬೇಕನ್ನೋದು ನಮ್ಮೆಲ್ಲರ ಅಭಿಪ್ರಾಯ.